Dyamesha ಮತ್ತು ಬಾಳು ಬೆಳಗುಂದಿ, ಸೊ ಇಬ್ಬರ ಮೇಲೆನೆ ಜಾಸ್ತಿ ಕ್ರೇಜ್ ಇರುವಂತದ್ದು. ನೋಡ್ಬೇಕು ಯಾರು ಈ ಒಂದು ಸೀಸನ್ ಅಲ್ಲಿ ಗೆಲ್ತಾರೆ ಅಂತ. ಇಬ್ರು ಕೂಡ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ ಮತ್ತೆ ಇಬ್ಬರಿಗೂ ಕೂಡ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ತುಂಬಾನೇ ಜಾಸ್ತಿ. ಏನಂದ್ರೆ Dyamesha ಅವರು ಜನತೆಗೆ ಪರಿಚಯ ಆಗಿರಲಿಲ್ಲ, ಅವರು ಹೂವನ್ನ ಮಾರ್ತಾ ಇದ್ದಂತವ್ರು. ಆದ್ರೆ ಬಸ್ ಸ್ಟ್ಯಾಂಡ್ ಹತ್ರ ಬಸ್ ಹತ್ತುವುದು, ಹೂ ಮಾರ್ತಾ ಇದ್ದಂತ ವ್ಯಕ್ತಿ. ಆದ್ರೆ ಬಾಳು ಬೆಳಗುಂದಿ ಸರಿಗಮಪಗೆ ಬರಕ್ಕಿಂತ ಮುಂಚೆನೆ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಒಂದು ಚಾನೆಲ್ ಮೂಲಕ ತುಂಬಾನೇ ಹೆಸರುವಾಸಿ, ಸಿಕ್ಕಾಬಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಬಾಳು ಬೆಳಗುಂದಿ ಅವರಿಗೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಅವರ ಹಾಡುಗಳೆಲ್ಲವೂ ಕೂಡ ಬಹಳಷ್ಟು ವೈರಲ್ ಆಗಿರೋ ಇರೋ ಇರೋದೇನೆ. ಸೊ ಹೀಗಾಗಿ ಅವ್ರಿಗೆ ಜಾಸ್ತಿ ಫ್ಯಾನ್ ಫಾಲೋವಿಂಗ್ ಕ್ರೇಜ್. Dyamesha ಅವರಿಗೆ ಈಗ ಕ್ರೇಜ್ ಸ್ಟಾರ್ಟ್ ಆಗಿರುವಂತದ್ದು. ಇವರ ಒಂದು ಸಾಂಗ್ಸ್ ಗಳನ್ನ ಕೇಳಿ ಬಹಳಷ್ಟು ಜನರಿಗೆ ಇಷ್ಟ ಆಗಿದೆ, ಜಡ್ಜಸ್ ಗಳೇ ಮೆಚ್ಚಿಕೊಂಡಿದ್ದಾರೆ. ಅಂದ್ರೆ ಅದರ ಅರ್ಥ ಏನು ಅಂದ್ರೆ ಬಾಳು ಬೆಳಗುಂದಿ ಅವರು ಮತ್ತೆ Dyamesha ಅವರು ಇಬ್ಬರು ಕೂಡ ಫೈನಲ್ ಗೆ ಬರೋಕೆ ಎಲ್ಲಾ ರೀತಿಯ ಒಂದು ಚಾನ್ಸಸ್ ಇದೆ. ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಾ, ಯಾರು ಗೆದ್ರೆ ಚೆನ್ನಾಗಿರುತ್ತೆ? ಒಳ್ಳೊಳ್ಳೆ ಸಿಂಗರ್ಸ್ ಕೂಡ ಇದ್ದಾರೆ ಈ ಈ ಸೀಸನ್ ನಲ್ಲಿ. ನೋಡ್ಬೇಕು, ತುಂಬಾನೇ ಟಫ್ ಇದೆ ಅಂತ ಹೇಳ್ಬೋದು ಸೆಲೆಕ್ಷನ್ ಮಾಡೋಕ್ಕೂ ಕೂಡ. ಜಡ್ಜಸ್ ಗಳಿಗೆ ಎಲ್ಲರ ಒಂದು ಸಿಂಗಿಂಗ್ ಕೂಡ ಇಷ್ಟ ಆಗುತ್ತದೆ. ಇನ್ನ ಬಾಗಲಕೋಟೆಯಲ್ಲೂ ಕೂಡ ಈ ಒಂದು ಪರ್ಫಾರ್ಮೆನ್ಸ್ ಅನ್ನ ಮಾಡಿರ್ತಾರೆ ಬಾಳು ಬೆಳಗುಂದಿ ಮತ್ತೆ ನಮ್ಮ Dyamesha ಅವರು. ಸೊ ಒಂದು ಇವತ್ತು ಕೂಡ ನಾಳೆ ಕೂಡ ಬರುತ್ತೆ, ಶನಿವಾರ ಭಾನುವಾರ ಒಂದು ಎಪಿಸೋಡ್ ನಾನು ನೋಡ್ಬೋದು, ಟಿವಿಲಿ ಬರುತ್ತೆ. ಸರಿಗಮಪ ಅದ್ಭುತವಾದಂತ ಸೆಟ್ ಅನ್ನ ಹಾಕಿ ಬಾಗಲಕೋಟೆಯಲ್ಲಿ ಗ್ರ್ಯಾಂಡ್ ಆಗಿರುವಂತಹ ಒಂದು ಫಂಕ್ಷನ್ ಅನ್ನ ಮಾಡ್ತಾರೆ. ಕ್ರೇಜ್ ಅಂತೂ ನೆಕ್ಸ್ಟ್ ಲೆವೆಲ್. Dyamesha ಆಡಿದಂತ ಹಾಡಿಗೆ ಫುಲ್ ಮಾರ್ಕ್ಸ್ ಮತ್ತೆ ಸನ್ಮಾನವನ್ನ ಮಾಡ್ತಾರೆ ಬಾಳು ಬೆಳಗುಂದಿ ಅವರಿಗೆ ಒಂದು ಬಾಗಲಕೋಟೆ ಜನತೆ. ಸೊ ಈ ರೀತಿಯ ಒಂದು ಕ್ರೇಜ್ ನಿಜಕ್ಕೂ ಕೂಡ ನೋಡೋಕೆನೆ ಖುಷಿ ಆಗುತ್ತೆ. ನಿಮ್ಮ ಸಪೋರ್ಟ್ ಯಾರಿಗೆ ತಪ್ಪದೆ ಕಮೆಂಟ್ ಮಾಡಿ.